Welcome to Karinja.
ಪೋಡಿ ನಿಂಚ.
ಈ ಮೀತನಿ.
ಹಾಂ.
ಕೇಕಾ?
ಓ, ಅವು ಸೂಟ್ ಕೇಸ್. ಹೌದಾಯ್ತಾ? ಕಾಂಗರ್ ಓಪನಿಂಗ್ ಪ್ಲೇಸ್ ಕಾರಿಂಜ ಮಹತ್ವಬಾರ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನ. ಡ್ರೋನ್ ಉಂಡಿದ್ದ ಎನ್ನ ಪಿರೋಡು ಡ್ರೋನ್. ಏ ಬೇ ಬಾ ಬಾ, ಎನ್ನ ಬೆಂಡ್ ವಿಚಾರಕ್ಕೆ ಒಂದೊಂಜಿ ಮಾಡ್ಕತ್ತ ಕ್ಲಿಪ್, ಬೆಂಡ್ ವಿಚಾರ ಒಂಜಿ ಕ್ಲಿಪ್.
ಟ್ರೈಲರ್ ದಿನ.
ಹಾ, ಟ್ರೈಲರ್. ಲಾಸ್ಟ್ ಬೆಂಡ್ ಅಪ್ಪಣೆ ಬಾ. Hi guys, welcome back to my YouTube channel AKHILESH SHETTY. Guys, ಇನ್ನಿತ ವಿಡಿಯೋದ ವಿಶೇಷದ ನಿಂಕ್ಲ ಕಾರಿಂಜಾಗ ಬೈದ.
ಎಂಕಲ ದಂಡದ ಐಟ್ ಜನವರಿలో ಜಾಯ್ ಆಯನ ಬಿಡ್ದು.
ಎನ್ನ ಅಣ್ಣನ ಮಾತ ಕಾರಿಂಜ ಒಂಜಿ ಆಪುಂಡು ಪಂಡ ಬಂಟ್ವಾಳ ಸೈಡ್ ಆಪುಂಡು. ಇತ್ತೆ ಪಾರ್ವತಿನ ದೇವಸ್ಥಾನ ಅರ್ದು ಇತ್ತೆ ಈಶ್ವರನ ದೇವಸ್ಥಾನದಡಿ ಮಿತ್ತು ಪೋಂದಿಲ್ಲ ಮುಟ್ಟುಡೆ ಇಂಚತ್ತೆ. ಇಂದೆ ಅವು ಪಾರ್ವತಿನ ದೇವಸ್ಥಾನ ಅಲ್ಪ ಇತ್ತೆ ಕೈ ಮುಗಿದು ಬತ್ತ. ನನ್ನ ಇಂಚನೆ ಮುಟ್ಟುಡೆ ಮಾತ ಪಾರುಂಡು. ಹಾಂ, ಬಾ ಏರು ಇಂದೆ ಆಚೆ ಬಾ, ಆಚೆ ಬಾ. ಸುರುವ ಏರು ದೇವಸ್ಥಾನ ಬಗ ಅಂದ. ಹಾಂ.
ಕೇಕಾ?
ಓ, ಅವು ಸೂಟ್ ಕೇಸ್.
ಕಾಸು ಕಾಸು ದಕ್ಕಿ ಮತ್ತೊಂದು.
ಹಾಂ.
ಮಿತ್ತಿರ್ ತಕ್ಕೊಂದಿಲ್ಲ ಬಡವರಿಗೆ.
ಏರು ಜೇಕೆನಾ? ಜೆ ಜೇಕೆ ಎತ್ತು ಗುಡ್ಡೊಂಜಿ ಏರು.
ಜೆಪಿ.
ಜೆಪಿಯಾ?
ಏರೆ ಓಡಕ್ಕೆ.
ತುಲೆ ಮಿತ್ತೆರ್ದು ತಿರ್ತುನಗ ಇಡೀ ಪಾತಾಳ ಲೋಕ ತೋಜುಂಡು ತುಲೆ. ಹಾಂ, ಅವೇ ಧನರಾಜ್ ಶೆಟ್ಟಿ ಅವರು ಹೇಳ್ತಿದ್ದಾರೆ. ನಲ್ಲ ಮಿತ್ತು ಫೋನ್ ನಲ್ಲ ಮಿತ್ತು ಏ ನಲ್ಲ ಮಿತ್ತು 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 ಪೋಂಡ ನನ್ನ ಜಾಸ್ತಿ ಪಾತಾಳ ಲೋಕ ತೋಜುನಿಗೆ. ಡೈರೆಕ್ಟ್ ಎಂಕ್ಲ ಮಿತ್ತು ಹೋದವರಪ್ಪ.
ಧನರಾಜ್ ಆಚಾರ್ಯ.
ತುಲೆ ನಲ್ಲ ಪೇರುಂಡಿಗೆ ಮೊಟ್ಟಿ ಈತು ಬರ್ತದೆ ಸಾಕ ನಿಂಕ್ಲೆ. ತುಲೆ ಪಾತಾಳ ಲೋಕ ತೋಜೊಂದುಂಡು. ಅಲ್ಪ ಒಂಜಿ ಪುಗ್ಗೆ ಹೋಗುನುಂಡು. ಪುಗ್ಗೆ ಬಂಡವು ಮೈಂದ್. ಎಸ್ ಗೈಸ್, ಏರ್ ಮತ್ತೆ ಎನ್ನ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಲಿ. ಎಸ್, ಏರ್ ಮಾತಾ ನಿಕ್ಲೆ ಬತ್ತಿದ್ದಾರೆ ಇಂದೆ ನಿಕ್ಲೆತ ಒಂತೆ ರೀಚ ನಾನೇ ತುಂಡು ಬೇರೆ. ಹೋ, ನಲ್ಲ ಬೇರುಂಡಿಗೆ ಇಂದೆ.
ಏ ಬರತ್ತೆ.
ಪಾದೆದ ನೀರಲ್ಲಿ ಮಾತದಿಲ್ಲ ಮುಲ್ ಫುಲ್ ಪಾದೆನೆ ಬಾರಿ ಪೊರ್ಲುದ ಪ್ಲೇಸ್ ಮಾತ್ರ. ಇತ್ತೆ ಸೂರ್ಯನ ಸೂರ್ಯನ ಚೂರು ಉದಯ ಅಂಡ್ ಅಂಚ ತುಂಬು ಮಾತ ಬುರುನುಂಡು ತುಲೆ. ನೀರು ಪಂಡ ಪವಿತ್ರವಾಯಿನಂಚಿತ್ತಿನ ನೀರು ತುಲೆ. ಅವು ಪರಪುನಂಚಿತ್ತಿನ ನೀರು ಅವು ಬಾರಿ ಶೋಕುದ ಶುದ್ಧ ಇಪ್ಪುಂಡು. ಅವು ಕಲ್ಲದ ಪಾದಿಡ್ ಬರ್ಪುಂಡು ನೀರು. ಅಂಚ ಏರ್ ಮಾತ ಕಾರಿಂಜಗ್ ಬೈದಾರ್ ಬಂದು ಕಮೆಂಟ್ ಮನ್ಪುಲೆ. ಬೊಕ ಬಾರಿ ಶೋಕುದ ಪ್ಲೇಸ್ ಎಲ್ಲ ಈಶ್ವರೇ ನೆಲೆ ಅಂಚಿತ್ತಿನ ಪ್ಲೇಸ್ ಉಂದು ಕಾರಿಂಜೇಶ್ವರ ಅಂದ್ ಪಂಡ. ಎಂತ ಬತ್ತಿನ ನಲ್ಲಂತೆ ಬರ್ತಡತ ಪಾದೆಲ್ಲ ಮಾತ ತುಲೆ. ಎಸ್ ದೇವಸ್ಥಾನಕ್ಕೆ ರೀಚ್ ಆಗಿ ಬಿಟ್ಟಿಗೆ ನಾನು ಒಂತೆ ಪುಣೆ.
ದೇವಸ್ಥಾನಕ್ಕೆ ಎತ್ತಿ ಬೆಟ್ಟಿಗೆ ಕೊಂಚ ಕಾಲ್ ಅನ್ಬಿ.
ಅಂಚ ಫಸ್ಟ್ ಟೈಮ್ ಬರೋದಿಲ್ಲ ದೇವಸ್ಥಾನಕ್ಕೆ. ಅಂಚ ನಿಕ್ಲ ಏರನ್ನ ಬೈಜಾರ್ನ.
ನಿಕ್ಲ ಏರ್ಲ ಬೈಜಾರ್ಲ.
ಸಂಡೆ ಮಾತ ಬಲೆ. ಅವನ ಬಾವಿ ಆರು ಹುಬ್ಬಳ್ಳಿ ಟಿಪ್ಪುನ ಮಲ್ಲ ಡಾನ್.
ಆಯ್ತಾ ವಿಡಿಯೋ ಬರತ್ತೆ ನಂಗೆನಾ?
ನಾನು ಐಫೋನ್ ಕೊಟ್ಟಿನಲ್ಲ.
ರೀಲ್ಸ್
ಏತು ಡೌನ್ ಪೇಮೆಂಟ್ ಬರ್ತಂದು ಹೇರಿಗಿತ್ತು.
ರೀಲ್ಸ್. ಎಸ್ ಗೈಸ್, ಫೈನಲಿ ಯಾನಿತ್ತ ಮಿತ್ ರೀಚ್ ಈಶ್ವರನ ದೇವಸ್ಥಾನದಲ್ಲಿ ರೀಚ್. ಇಂಚ ಉಂಟು.
ಓಪನ್ ಆಗುಜಿ.
ಈಗ
ಮೂಲ್ತುಲ.
ಯೋಬೋ.
ಇಡೀ ಉಂಟ ಕಲ್ಲು ಬುರಿ.
ನಾವು ಇಲ್ಲಿನೆಲ್ಲ ನೆನಪಾಯಿ.
ಯಾಕೆ ಆ ಮಲ್ಲೊಂಜಿ ಕಲ್ಲಿದ್ದೇನೆ ದೇವಸ್ಥಾನದ ಮಿತ್ತು ಮುಟ್ಟುಂಡು ಅಂದೆ. ಇಂದು ಕಲ್ಲು ಅವು ಕಲ್ಲು ಮಿತ್ತಿರ್ತಿರ್ತು ಮುಟ್ಟ.
ರೋಡ್ ಉಂಡು.
ರೋಡ್ ಉಂದ ಅವು ಗ್ರೌಂಡ್ ಅಂಡ ಐತೆ ಚೂರು ಅಡಿಟುಂಡು ಓ ನೆಟ್ಟೆ ಅಡಿ.
ಹಾಂ ಹಾಂ, ಗುವೆಲ್ ಅಲ್ಪನೆ ಉಂಡು ಅಂದದು.
ಜೀತ ಏನೋ ನೋಡಿ ಪಾಲ್ಚಿ ಬಗೆಲ್ಲ.
ಚ ಕಾಡು ತುಲಿ ವರ್ಷ ಪ್ಲೇಸ್. ಗೈಸ್, ಎಂಕ್ಲೈತೆ ಟೆಂಪಲ್ಗೆ ಮಾತ ಪೋದು ಬತ್ತ. ಅಂಚ ಚೂರು ಫೋಟೋ ಶೂಟ್ ಉಂಡು. ಬಟ್ ಇತ್ತೆ ಅಣ್ಣನಕ್ಲೆ ದುಂಬು ಪೋತೇರು ಫೋಟೋ ಶೂಟ್ ಪಂದ್. ಅಕ್ಲು ಬೋಲ್ ಪೋಲೇರು. ಅಂಚ ಇಂಚಿ ಪೋಂದುಲ್ಲ. ಅಂಚ ಕಾರ್ನರ್ ಉಲ್ಲೆರ್. ಈ ಪ್ಲೇಸ್ ಮಾತ ತೂಯರತೆ ಎಂಚ ಉಂಡು ಪಂದ್ ಒಂಜಿ ಕಮೆಂಟ್ ಮನ್ಪುಲೆ. ನಿಕ್ಲೆಗ್ ಈ ಪ್ಲೇಸ್ ಇಷ್ಟ ಆಂಡ ನಿಕ್ಲೆ ಪೂರ ಬತ್ತುದು ತೂದು ಪೋಲೆ. ದೇವೆರ್ನ ದರ್ಶನ ಪಡೆಯೊನ್ನೆ ಪಂದ್ ಮೊಕ್ಲು ಕಾರ್ನರ್ ಉಲ್ಲೆರ್ ಫೋಟೋ ಶೂಟ್ ಮಲ್ತೊಂದು. ಹೌದಾಯ್ತಾ ಕಾಂಗರ್ ಫೋಟೋಗ್ರಾಫರ್ ಧನರಾಜ್.
ಶೆಟ್ಟಿ ಜೊತೆ ಮುಸ್ತಫಾ.
ಮುಸ್ತಫಾ.
ಸೆಕೆಂಡ್ ಸೆಕೆಂಡ್ ಅವಧಿ.
ಎಸ್, ಫೋಟೋಗ್ರಾಫರ್ ಮೀನು ಬೋಡಿತ್ತಂಡ ಧನರಾಜನ ಐಡಿ ಅನ್ಪಾಡು. ಧನರಾಜ್ ಶೆಟ್ಟಿ ಇನ್ಸ್ಟಾಗ್ರಾಮ್ ಉಂಡು, ನಿಕ್ಲೆ ಸರ್ಚ್ ಮನ್ಪುಲೆ. ಎಡ್ಡೆ ಎಡ್ಡೆ ಫೋಟೋಗ್ರಾಫರ್. ಪಾರ್ಕ್ ದಾಡೆ ಬೈದ. ಮೂಲೊಂಜಿ ಪಾರ್ಕ್ ಉಂಡು. ಇಂದೇ ಮೂಲೊಂಜಿ ಎಸ್ ಪಾರ್ಕ್. ಪಾರ್ಕ್ ದಲ್ಪ ಏರ್ welcome ಅಂತ ಜೇರ್ನಲ್ಲ. ಏ ಎನ್ನ ಡಾಗ್, my dog. ಏ ಎನ್ನ ಕನ್ನಡಕ ಮಾರೆ ಚಾ ಇಕದಾಲ ಸೀಕಿತ್ತು ನೆಂಕ ಪಗರ್ಂಡೆ.
Welcome to Karinja.
ಮಲೆಯಪ್ಪು.
Come on.
Welcome to Karinja.
ಪೋಡಿ ನಿಂಚ.
ಈ ಮೀತನಿ ಏತಿನ ಅಂದೆ.
ಕಾಟು.
ಧನುಸ್ ಲೆಕ್ಕನೆ ಉಂಡು.
ಅದ.
ಅವು ಎಕಡೆ ಯಾರು ಪಣ್ಣಗ ಬ್ಯಾಗ್.
ಕೋಡೆ ಜಿತ್ತಿತ್ತೆ ಮಂಚಡು ತರೈವ ಬರ್ತದೆ ಅಗ್ಗಿಗೆ ಬಂದ್ಬೇರತ ಹೆಂಗ್ ತಿಳಿಕೆಲ್ಲ ಇರ್ತದೆ ಲಕ್ಕನೆ ಜರ ತಾರ ಇರ್ಬಿಡದು.
ಓಕೆ ಗಾಯ್ಸ್, ಈ ವಿಡಿಯೋ ಯಾನ್ ಇಡೀ ಎಂಡ್ ಮಲ್ತೊಂದುಲ್ಲ. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ನನಾತ್ ವೀಡಿಯೋಗಾದ್ ನಿಕ್ಲೆ ಸಬ್ಸ್ಕ್ರೈಬ್ ಮಂತುದು ಆಲ್ ಬಟನ್ ಪ್ರೆಸ್ ಮನ್ಪುಲೆ. ಅಂಚನೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ. Thank you. Next video ದಿಕ್ಕುಗ. Bye bye, take care.